ಜೈ ಬಲೋ ಭಾರತ್ ಮಾತಾ ಕೇ ತೇಶ್ವರಿಗೆ ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಹಾಸೀನರಾಗಿರುವಂತಹ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರ ಅಣ್ಣನವರೇ ತಾಲೂಕು ಜಿಲ್ಲಾ ಗೌರವಾಧ್ಯಕ್ಷ ಸಮರ್ಥೆ ಹಾಗೆ ಕೋಲಾರ ಜಿಲ್ಲಾ ಗೌರವಾಧ್ಯಕ್ಷರಾಗಿರುವಂತಹ ಸಂಗಂಡಹಳ್ಳಿ ನಾಗೇಶಣ್ಣನವರೇ ನಗರ ಘಟಕ ಫ್ಯಾನ್ಸಿ ಸ್ಟೋರ್ ಮಂಜಣ್ಣನವರೇ ಹಾಗೆ ನಂಗ್ಲಿ ಘಟಕದ ಅಧ್ಯಕ್ಷರಾದ ಫಹಾದ್ ರವ್ರೆ ಹಾಗೆ ಎಲ್ಲ ಸದಸ್ಯರವರೇ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅತಿ ಹೆಚ್ಚು ಅಂಕ ಪಡೆದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ನಾನು ಮಾಡ್ಕೊಂಡು ಬರ್ತಿದ್ದೀವಿ ಇದು ಈ ಶಾಲೆಯಲ್ಲಿ ಮಾಡ್ತಾ ಇರೋದು ಮೂರನೇ ವರ್ಷದಿಂದ ಮೂರನೇ ವರ್ಷದಲ್ಲಿ ಮೂರನೇ ವರ್ಷ ನಾವು ಫಹಾದ್ ಹೇಳಿದಾಗ ಒಂದು ಕಾರ್ಯಕ್ರಮ ಮಾಡಲೇಬೇಕು ನಮ್ಮ ನಂಗ್ಲಿಯಲ್ಲಿ ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದು ನಮ್ಮ ಒಂದು ಗಡಿ ಭಾಗ ಹೆಚ್ಚು ಒಂದು ಒಂದು ತಾಲೂಕೆ ಕೀರ್ತಿಯನ್ನ ತರ್ತಿದ್ದಾರೆ ಏನಾದ್ರೂ ಮಾಡಿದ್ರು ಕೂಡ ನಮ್ಮ ಕರ್ನಾಟಕ ರಕ್ಷ ಪ್ರತಿ ಒಂದು ವರ್ಷ ಮಾಡ್ತಾ ಇದ್ದೀವಿ ಈ ವರ್ಷ ಕೂಡ ಮಾಡು ಮಾಡಬೇಕು ಅಂದಾಗ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟ ಮೇಲೆ ನಾವೆಲ್ಲರೂ ಕೂಡ ಬಂದಿದೀವಿ ವಿದ್ಯೆ ಎಂಬುದು ಪ್ರತಿ ಒಬ್ಬರಿಗೂ ಅವಶ್ಯಕತೆ ಇದೆ ಹುಟ್ಟು ಸಾವುಗಳ ಮತ್ತೆ ನಾವೇನಾದ್ರೂ ಸಾಧಿಸ್ಬೇಕು ಅಂದ್ರೆ ವಿದ್ಯೆ ಅವಶ್ಯಕತೆ ಇದೆ ವಿದ್ಯೆಯ ಜೊತೆಗೆ ನೀನು ಏನು ವಿದ್ಯೆಯನ್ನ ಪಡ್ಕೋತಿರೋ ವಿದ್ಯೆಯ ಜೊತೆಗೆ ಸಂಸ್ಕಾರವು ಕೂಡ ಬಹಳ ಮುಖ್ಯ ವಿದ್ಯೆ ಮಾಡಿದ ಮೇಲೆ ಸಂಸ್ಕಾರ ನೀವು ಕಳಿತಿಲ್ಲ ಅಂದ್ರೆ ವಿದ್ಯೆಗೆ ಅಷ್ಟೊಂದು ಬೆಲೆ ಇರಲ್ಲ ಅದ್ರ ಜೊತೆಗೆ ತಾವೆಲ್ಲರೂ ಕೂಡ ವಿದ್ಯೆ ಜೊತೆಗೆ ಸಂಸ್ಕಾರವನ್ನ ಪ್ರತಿಯೊಬ್ರು ಕೂಡ ಮುಂದಿನ ದಿನಲ್ಲಿ ಸಾಕ್ಬೇಕು ವಿದ್ಯೆಯನ್ನ ಕಲ್ತ್ಕೋಬೇಕು ಸಂಸ್ಕಾರವನ್ನು ಕೂಡ ಮುಂದೆ ಕಲಿತಾ ಹೋಗ್ಬೇಕು ಅಂತ ಹೇಳ್ತಾ ಹಾಗೆ ನಾವೆಲ್ಲರೂ ಕೂಡ ಪ್ರತಿ ಒಂದು ದಿವಸ ಕೂಡ ಸಮಯವನ್ನ ಪಾಲನೆ ಮಾಡಬೇಕು ಸಮಯವನ್ನ ಯಾರು ಪಾಲನೆ ಮಾಡ್ತಾರೆ ನಮ್ಮ ಜಿಲ್ಲಾಧ್ಯಕ್ಷರು ಅವಾಗ ಅವಾಗ ಹೇಳ್ತಿರ್ತಾರೆ ಸಮಯವನ್ನ ಯಾರು ಪಾಲನೆ ಮಾಡ್ತಾರೆ ಅವ್ರ ಜೀವನದಲ್ಲಿ ಮುಂದೆ ಖಂಡಿತವಾಗ್ಲು ಬಂದೇ ಬರ್ತಾರೆ ಅಂತ ತಾವೆಲ್ಲರೂ ಕೂಡ ಸಮಯವನ್ನ ಯಾರು ಪಾಲನೆ ಮಾಡಲ್ವೋ ಅವ್ರು ಯಾವತ್ತು ಕೂಡ ಸ್ವಲ್ಪ ಹಿಂದೆ ಸರಿತಾರೆ ತಮ್ಮೆಲ್ಲರಲ್ಲೂ ಕೂಡ ಮನೆ ಮಾಡ್ಕೊಳ್ಳೋದು ದಿವಸ ಸಮಯವನ್ನ ಪಾಲನೆ ಮಾಡ್ಬೇಕು ಸರಿಯಾದ ಸಮಯಕ್ಕೆ ನಾವು ಶಾಲೆಗೆ ಹಾಜರಾಗಬೇಕು ಹತ್ತು ನಿಮಿಷ ಮುಂಚೆ ನಾವು ಶಾಲೆಯಲ್ಲಿ ಪ್ರತಿ ಶಾಲೆಯಲ್ಲಿ ಆಗಿರಬಹುದು ಪ್ರತಿ ಒಂದು ಕೆಲಸನೂ ಕೂಡ ಆಗಿರಬಹುದು ಒಂದ್ ಹತ್ತು ನಿಮಿಷ ಮುಂಚಿತವಾಗಿ ನಾವೆಲ್ಲರೂ ಕಡೆ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡ್ಬೇಕು ಶಾಲೆಗೂ ಅಷ್ಟೇ ಒಂದು ಕೆಲಸ ಕೂಡ ಅಷ್ಟೇ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನೆಂಗ್ಲಿ ಘಟಕದ ಎಲ್ಲಾ ಸದಸ್ಯರು ಏನ್ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಒಂದು ವಾರದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಆ ಫಹದ್ ಆಗಿರ್ಬೋದು ಸಮರ್ಥಣ್ಣ ಆಗಿರ್ಬೋದು ಅಶೋಕ್ ಅಣ್ಣ ಆಗಿರಬಹುದು ದಿಲೀಪ್ ಅಣ್ಣ ಆಗಿರ್ಬೋದು ಸತೀಶ್ ಅಣ್ಣ ಆಗಿರ್ಬೋದು ಹಾಗೆ ಈ ಭಾಗದ ನಮ್ಮ ಸತೀಶ್ ಅಣ್ಣ ಗುರು ಈ ಕಾರ್ಯಕ್ರಮ ಬಂದಿದ್ದಾರೆ ಅವ್ರಿಗೂ ಕೂಡ ಸ್ವಾಗತ ಬಯಸ್ಕೊಂತ ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗಿಲ್ಲ ನಾನು ಎಲ್ಲಲ್ಲಿ ಮನವಿ ಮಾಡ್ಕೊಳ್ಳೆ ಮುಂದಿನ ದಿನಗಳಲ್ಲಿ ಏನ್ ಇವತ್ತು ನಮ್ಮ ನಮ್ಮ ಶಾಲೆಗಳಲ್ಲಿ ಅತಿ ಹೆಚ್ಚು ಗೊಂಬಲ ಪಡೆದ ಪಡೆದ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಅನ್ಕೊಂಡಿದೀವಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇರೋವರೆಗೂ ಕೂಡ ನಾವ್ ಯಾವತ್ತೂ ಕೂಡ ನಿಮ್ ಜೊತೆ ನಾವ್ ಸದಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಯಾವತ್ತೂ ಕೂಡ ಇಲ್ಲಿ ಕೂತಿದ್ದಾರೆ ನೀವ್ ಎಷ್ಟೇ ಮುಂದಿನ ದಿನ ವಿದ್ಯಾಭ್ಯಾಸವನ್ನ ಮಾಡ್ಕೊಂಡು ಹೋದಾಗ ನೀವ್ ಪರದೆ ಈ ದಂಗ್ಲಿ ಗ್ರಾಮಸ್ಥರು ಈ ಶಾಲೆಯ ಶಿಕ್ಷಕರು ಸಿಬ್ಬಂದಿ ವರ್ಗದವರು ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಸದಸ್ಯರು ಕೂಡ ನಿಮಗೆ ಯಾವತ್ತೂ ಕೂಡ ಕೈ ಜೋಡಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟ ತಮ್ಗೆಲ್ಲರೂ ನನ್ನ ರಂಗನಾಥ ಮರ್ತ ರಂಗನಾಥ್ ಬೆಂಬಲವಾಗಿ ನಿಂತಿದ್ದಾರೆ ಏನೇ ಒಂದು ಕೆಲಸ ಜೊತೆ ಇರ್ತೀನಿ ಅಂತ ಹೇಳಿ ಒಂದು ಧೈರ್ಯ ತುಂಬಿ ಒಂದು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಈ ನಮಸ್ಕಾರ ಮಾಡ್ತಾ ಜೈ ಜೈ ಕರ್ನಾಟಕ ಮಾತು ಹೆಚ್ಚಿನ ಸುದ್ದಿಗಳಿಗಾಗಿ ಮುಡುಬಾಗ್ಲು ಟೈಮ್ಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಐಕಾನ್ ಒತ್ತಿ